ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹದ್ದಿನ ಸಂಸಾರದ ವ್ಯರ್ಥ ಮಾತುಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಬುದ್ಧಿಯಲ್ಲಿ ಸದಾ ರಾಯಲ್ ವಿಚಾರಗಳು ನಡೆಯುತ್ತಾ ಇರಬೇಕು. ಪ್ರಶ್ನೆ: ಎಂತಹ ಮಕ್ಕಳು ತಂದೆಯ ಪ್ರತಿ ಡೈರೆಕ್ಷನ್ಸನ್ನು ಕಾರ್ಯರೂಪದಲ್ಲಿ ತರುತ್ತಾರೆ? ಉತ್ತರ: ಯಾರು ಅಂತರ್ಮುಖಿಗಳಾಗಿರುತ್ತಾರೆ, ತಮ್ಮ ಪ್ರತ್ಯಕ್ಷತೆ ಮಾಡಿಕೊಳ್ಳುವುದಿಲ್ಲ, ಆತ್ಮಿಕ ನಶೆಯಲ್ಲಿ ಇರುತ್ತಾರೆ, ಅವರೇ ತಂದೆಯ ಪ್ರತಿ ಮಾರ್ಗದರ್ಶನವನ್ನು ಕಾರ್ಯಗತ ಮಾಡುತ್ತಾರೆ. ತಮಗೆ ಮಿಥ್ಯ ಅಹಂಕಾರ ಎಂದಿಗೂ ಬರಬಾರದು. ಆಂತರಿಕದಲ್ಲಿ ಬಹಳ ಸತ್ಯತೆ ಸ್ವಚ್ಛತೆ ಇರಬೇಕು. ಆತ್ಮ ಬಹಳ ಚೆನ್ನಾಗಿ ಆಗಬೇಕು. ಒಬ್ಬ ತಂದೆಯ ಜೊತೆ ಸತ್ಯವಾದ ಪ್ರೀತಿ ಇರಬೇಕು. ಎಂದಿಗೂ ಉಪ್ಪು ನೀರು ಆಗಬಾರದು. ಅಂದ್ರೆ ಅರ್ಥ ಕಠಿಣ ಸಂಸ್ಕಾರ ಇರಬಾರದು. ಆಗ ತಂದೆಯ ಪ್ರತಿ ಮಾರ್ಗದರ್ಶನ ಕಾರ್ಯದಲ್ಲಿ ಬರುವುದು. ಓಂ ಶಾಂತಿ. ಮಕ್ಕಳು ಕೇವಲ ನೆನಪಿನ ಯಾತ್ರೆಯಲ್ಲಿಯೇ ಕುಳಿತಿಲ್ಲ. ತಾವು ಮಕ್ಕಳಿಗೆ ಈ ನಶೆ ಇದೆ, ನಾವು ಶ್ರೀಮತದಂತೆ ನಮ್ಮ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇಷ್ಟು ಉಮಂಗ ಖುಷಿ ಇರಬೇಕು. ಕೆಟ್ಟದ್ದು ಅಂದ್ರೆ ಏನೆಲ್ಲ ವ್ಯರ್ಥ ಮಾತುಗಳಿದೆ ಅದೆಲ್ಲವನ್ನೂ ಸಹ ತೆಗೆದುಹಾಕಬೇಕು. ಬೇಹದ್ದಿನ ತಂದೆಯನ್ನು ನೋಡುತ್ತಿದ್ದಂತೆಯೇ ಉಲ್ಲಾಸದಲ್ಲಿ ಬರಬೇಕು. ಎಷ್ಟೆಷ್ಟು ತಾವು ನೆನಪಿನ ಯಾತ್ರೆಯಲ್ಲಿ ಇರುತ್ತೀರಾ ಅಷ್ಟು ಮುಂದುವರಿಯುತ್ತಾ ಇರುತ್ತೀರಾ. ತಂದೆ ಹೇಳುತ್ತಾರೆ, ಮಕ್ಕಳಿಗಾಗಿ ಆತ್ಮಿಕ ವಿಶ್ವವಿದ್ಯಾಲಯವಿರಬೇಕು. ತಮ್ಮದಿರುವುದೇ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ, ಅದಂತೂ ಯೂನಿವರ್ಸಿಟಿ. ಆ ವಿಶ್ವವಿದ್ಯಾಲಯ ಎಲ್ಲಾಯಿತು? ಹೇಗೆ ವಿಶ್ವಕ್ಕೆ ವಿದ್ಯಾಲಯ ಆಯಿತು? ವಿಶ್ವವಿದ್ಯಾಲಯ ಕಾಸು ಸ್ಥಾಪನೆ ಮಾಡಲಾಗತ್ತೆ. ಅದರ ಜೊತೆಯಲ್ಲಿ ಬಹಳ ರಾಯಲ್ ಹಾಸ್ಟೆಲ್ಲು ಇರಬೇಕು. ನಿಮ್ಮದು ಎಷ್ಟು ರಾಯಲ್ ವಿಚಾರಗಳು ನಡೆಯಬೇಕು. ಬಾಬಾರವರಿಗಂತೂ ಹಗಲು ರಾತ್ರಿ ಇದೇ ವಿಚಾರ ಇರತ್ತೆ, ಹೇಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿ ಶ್ರೇಷ್ಠ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸಬೇಕು. ಇದರಿಂದ ವಿಶ್ವಕ್ಕೆ ಮಾಲೀಕರಾಗುವಂತಹವರಿದ್ದೀರಾ. ವಾಸ್ತವದಲ್ಲಿ ತಾವಾತ್ಮ ಶುದ್ಧ ಸತೋಪ್ರಧಾನವಿದ್ದೀರಿ. ಆಗ ಶರೀರವೂ ಸಹ ಎಷ್ಟು ಸತೋಪ್ರಧಾನ ಸುಂದರವಾಗಿತ್ತು, ರಾಜ್ಯವೂ ಸಹ ಎಷ್ಟು ಶ್ರೇಷ್ಠವಾಗಿತ್ತು. ಹದ್ದಿನ ಸಂಸಾರದ ಕೆಟ್ಟ ಕೊಳಕಿನ ಮಾತುಗಳಲ್ಲಿ ತಮ್ಮ ಸಮಯ ಬಹಳ ವ್ಯರ್ಥವಾಗತ್ತೆ. ತಾವು ವಿದ್ಯಾರ್ಥಿಗಳಲ್ಲಿ ಕೆಟ್ಟ ವಿಚಾರಗಳು ಬರಬಾರದು. ಕಮಿಟಿಗಳೆಲ್ಲ ಬಹಳ ಒಳ್ಳೊಳ್ಳೆಯದು ಮಾಡುತ್ತಾರೆ, ಆದರೆ ಯೋಗ ಬಲ ಇರುವುದಿಲ್ಲ.
ತುಂಬ ವ್ಯರ್ಥ ಚಿಂತನೆಯಲ್ಲಿ ಹೋಗುತ್ತಾರೆ. ನಾವಿದು ಮಾಡುತ್ತೇವೆ, ಅದು ಮಾಡುತ್ತೇವೆ ಎಂದು ಸುಳ್ಳು ಹೇಳುತ್ತಾರೆ. ಮಾಯೆಯು ಸಹ ಹೇಳುತ್ತೆ, ನಾನು ಇವರನ್ನ ಮೂಗು ಕಿವಿಯಿಂದ ಹಿಡಿದುಕೊಂಡಿದ್ದೇನೆ ಎಂದು. ತಂದೆಯ ಜೊತೆ ಪ್ರೀತಿಯೇ ಇರುವುದಿಲ್ಲ. ಹೇಳಲಾಗತ್ತೆ, ಮನುಷ್ಯ ಬಯಸುವುದು ಒಂದಾದರೆ ಭಗವಂತ ಬಯಸುವುದು ಮತ್ತೊಂದು. ಮಾಯೆಯು ಸಹ ಏನು ಮಾಡಲು ಬಿಡುವುದಿಲ್ಲ. ಮಾಯೆ ಬಹಳ ಮೋಸ ಮಾಡಿಸುತ್ತೆ, ಕಿವಿಯನ್ನೇ ಕತ್ತರಿಸುತ್ತೆ. ತಂದೆ ಮಕ್ಕಳನ್ನ ಎಷ್ಟು ಶ್ರೇಷ್ಠ ಮಾಡುತ್ತಾರೆ, ಮಾರ್ಗದರ್ಶನ ಕೊಡುತ್ತಾರೆ, ಈ ರೀತಿ ಈ ರೀತಿ ಮಾಡಿ ಎಂದು. ಬಾಬಾರವರು ಬಹಳ ರಾಯಲ್ ಮಕ್ಕಳನ್ನ ಕಳುಹಿಸುತ್ತಾರೆ ಸರ್ವಿಸ್ಗಾಗಿ. ಕೆಲವರು ಹೇಳುತ್ತಾರೆ, ಬಾಬಾ ನಾವು ಟ್ರೈನಿಂಗೋಸ್ಕರ ಹೋಗುವುದೇ ಎಂದು. ತಂದೆ ಹೇಳುತ್ತಾರೆ, ಮಕ್ಕಳೇ ಮೊದಲು ತಾವು ತಮ್ಮ ಬಲಹೀನತೆಗಳನ್ನು ತೆಗೆದುಹಾಕಿರಿ, ತಮ್ಮನ್ನು ತಾವು ನೋಡಿಕೊಳ್ಳಿ, ನನ್ನಲ್ಲಿ ಎಷ್ಟು ಅವಗುಣಗಳು ಇವೆ. ಒಳ್ಳೊಳ್ಳೆಯ ಮಹಾರಥಿಗಳನ್ನು ಸಹ ಮಾಯೆ ಏಕದಂ ಉಪ್ಪು ನೀರನ್ನಾಗಿ ಮಾಡುತ್ತದೆ. ಅಂತಹ ಸಂಸ್ಕಾರ ಇರುವಂತಹ ಮಕ್ಕಳು ಎಂದಿಗೂ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಜ್ಞಾನದ ಗ ಎಂಬ ಶಬ್ದವನ್ನು ತಿಳಿದುಕೊಂಡಿರುವುದಿಲ್ಲ. ಹೊರಗಿನ ಶೋ ಬಹಳ ಇರುತ್ತೆ, ಇದರಲ್ಲಿ ಬಹಳ ಅಂತರ್ಮುಖಿಯಾಗಿರಬೇಕು. ಆದರೆ ಅನೇಕರ ನಡತೆ ಹೇಗಿರುತ್ತೆ ಎಂದರೆ ಹೇಗೆ ಅವಿದ್ಯಾವಂತರಾಗ್ಬಿಟ್ಟಿರ್ತಾರೆ. ಸ್ವಲ್ಪ ಹಣ ಇತ್ತು ಅಂದರೆ ಅದರ ನಶೆ ಏರಿರತ್ತೆ, ಏನು ಈ ಜ್ಞಾನ ಗೊತ್ತೇ ಇಲ್ಲ ಅನ್ನುವ ಹಾಗೆ ಇರ್ತಾರೆ. ಸ್ವಲ್ಪ ಹಣ ಇತ್ತು, ಪದವಿ ಇತ್ತು ಅಂದರೆ ಅದರ ನಶೆಯಲ್ಲಿ ಇರ್ತಾರೆ. ಇದನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ಅರೆ, ನಾವಂತೂ ಕಂಗಾಲಾಗಿದ್ದೇವೆ. ಮಾಯೆ ತಿಳಿದುಕೊಳ್ಳಲು ಬಿಡುವುದೂ ಇಲ್ಲ. ಮಾಯೆ ಬಹಳ ಜಬರ್ದಸ್ತ್ ಇದೆ. ಬಾಬಾರವರು ಸ್ವಲ್ಪ ಮಹಿಮೆ ಮಾಡಿದರೆ ಅದರಲ್ಲಿಯೇ ಬಹಳ ಖುಷಿ ಪಡುತ್ತಾರೆ. ಬಾಬಾರವರಿಗೆ ಹಗಲು ರಾತ್ರಿ ಇದೇ ವಿಚಾರ ನಡೆಯುತ್ತಿರುತ್ತದೆ. ಯೂನಿವರ್ಸಿಟಿ, ವಿಶ್ವವಿದ್ಯಾಲಯ ಬಹಳ ಫಸ್ಟ್ ಕ್ಲಾಸ್ ಇರಬೇಕು. ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ವಿಶ್ವವಿದ್ಯಾಲಯದಲ್ಲಿ ಬಾಬನ ಮನೆಗಳು ಬಹಳ ಚೆನ್ನಾಗಿರಬೇಕು. ಇಲ್ಲಿ ಬಂದು ಬಾಬನ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ತಮಗೆ ಗೊತ್ತಿದೆ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ ಅಂದಾಗ ಖುಷಿಯ ನಶೆ ಏರಿರಬೇಕು ಅಲ್ವಾ? ಇಲ್ಲಿ ಬಾಬರವರು ವಿಧ ವಿಧವಾದಂತಹ ಡೋಸ್ ಕೊಡುತ್ತಾರೆ, ನಶೆ ಏರಿಸುತ್ತಾರೆ. ಯಾರಾದರೂ ದಿವಾಳಿಯಾಗಿದ್ದರೆ ಅವರಿಗೆ ಶರಾಬ್ ಕುಡಿಸುತ್ತಾರೆ. ಆಗ ತಿಳ್ಕೊಳ್ತಾರೆ ನಾವೇ ರಾಜರಾಗ್ಬಿಟ್ಟಿದ್ದೇವೆ ಎಂದು. ನಂತರ ನಶೆ ಇಳಿದಾಗ ಹೇಗಿರುವವರು ಹಾಗೆಯೇ ಇರುತ್ತಾರೆ. ಈಗ ಇದಾಗಿದೆ ಆತ್ಮಿಕ ನಶೆ. ತಮಗೆ ಗೊತ್ತಿದೆ ಬೇಹದ್ದಿನ ತಂದೆ ಶಿಕ್ಷಕರಾಗಿ ನಮಗೆ ಓದಿಸುತ್ತಿದ್ದಾರೆ ಮತ್ತು ಮಾರ್ಗದರ್ಶನ ಕೊಡುತ್ತಿದ್ದಾರೆ, ಈ ರೀತಿ ಈ ರೀತಿ ಮಾಡಿ ಎಂದು. ಕೆಲವು ಸಮಯದಲ್ಲಿ ಕೆಲವರಿಗೆ ಮಿಥ್ಯ ಅಹಂಕಾರವೂ ಬರುತ್ತದೆ.
ಮಾಯೆ ಅಲ್ವಾ? ಈ ರೀತಿ ಈ ರೀತಿ ಮಾತುಗಳನ್ನ ನಿರ್ಮಾಣ ಮಾಡುತ್ತಾರೆ. ಆ ಮಾತನ್ನೇ ಕೇಳಬೇಡಿ. ಎಂತೆಂತಹ ಮಾತುಗಳನ್ನ ಕಟ್ಟುತ್ತಾರೆ ಅಂದ್ರೆ ಆ ಮಾತೇ ಕೇಳಬೇಡಿ. ಬಾಬಾ ತಿಳಿದುಕೊಳ್ಳುತ್ತಾರೆ, ಇವರು ಈ ಮಾರ್ಗದಲ್ಲಿ ನಡೆಯಲು ಸಾಧ್ಯವಿಲ್ಲ. ಆಂತರಿಕದಲ್ಲಿ ಬಹಳ ಸ್ವಚ್ಛತೆ ಬೇಕು, ಆತ್ಮ ಬಹಳ ಚೆನ್ನಾಗಿ ಆಗಬೇಕಾಗಿದೆ. ಶಿವತಂದೆಯ ಜೊತೆಗೆ ತಮಗೆ ಪ್ರೀತಿಯಾಗಿ ಶಿವತಂದೆಗೆ ಮಕ್ಕಳಾಗಿದ್ದೀರಾ. ಲವ್ ಮ್ಯಾರೇಜ್ ಆಗಿದೆ ಅಲ್ವಾ? ಬಾಬಾ ಹೇಳ್ತಾರೆ ಒಬ್ಬರದಲ್ಲ, ಅನೇಕ ಮಕ್ಕಳದು. ಲವ್ ಮ್ಯಾರೇಜಲ್ಲಿ ಎಷ್ಟು ಪ್ರೀತಿ ಇರುತ್ತೆ. ಶಿವತಂದೆಯಂತೂ ಪತಿಯರಿಗೂ ಪತಿಯಾಗಿದ್ದಾರೆ. ಎಷ್ಟೊಂದು ಆತ್ಮಗಳದು ಲವ್ ಮ್ಯಾರೇಜ್ ಆಗಿದೆ ಶಿವತಂದೆಯ ಜೊತೆಗೆ, ಒಬ್ಬರದಲ್ಲ. ಎಲ್ಲರೂ ಹೇಳುತ್ತೀರಾ ನನಗೆ ಶಿವ ತಂದೆಯ ಜೊತೆ ನಿಶ್ಚಿತಾರ್ಥವಾಗಿದೆ ಎಂದು. ನಾವಂತೂ ಸ್ವರ್ಗದಲ್ಲಿ ಹೋಗಿ ಕುಳಿತುಕೊಳ್ಳುತ್ತೇವೆ, ಖುಷಿಯ ಮಾತು ಅಲ್ವಾ? ಆಂತರಿಕದಲ್ಲಿ ಬರಬೇಕು. ಬಾಬಾರವರು ನಮಗೆ ಎಷ್ಟು ಶೃಂಗಾರ ಮಾಡುತ್ತಿದ್ದಾರೆ. ಶಿವ ತಂದೆ ಶೃಂಗಾರ ಮಾಡುತ್ತಾರೆ ಇವರ ಮೂಲಕ. ನಿಮ್ಮ ಬುದ್ಧಿಯಲ್ಲಿದೆ, ನಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಸತೋ ಪ್ರಧಾನರಾಗುತ್ತೇವೆ. ಈ ಜ್ಞಾನವನ್ನ ಮತ್ತಾರೂ ಸಹ ತಿಳಿದುಕೊಂಡಿಲ್ಲ. ಇದರಲ್ಲಿ ಬಹಳ ನಶೆ ಬೇಕು. ಈಗ ಅಷ್ಟು ನಶೆ ಏರಿಲ್ಲ, ಅವಶ್ಯವಾಗಿ ಆ ನಶೆ ಇರಬೇಕಾಗಿದೆ. ಗಾಯನವೂ ಇದೆ, ಅತೀಂದ್ರಿಯ ಸುಖವನ್ನ ಗೋಪಗೋಪಿಕೆಯರನ್ನ ಕೇಳಿ ಎಂದು. ಈಗ ನೀವು ಆತ್ಮರು ಎಷ್ಟು ಚೀಚಿ ಆಗಿದ್ದೀರಾ. ಹೀಗೆ ಬಹಳ ಕೊಳಕಾಗಿರುವ ಬಟ್ಟೆಯಲ್ಲಿ ಕುಳಿತು ಇದ್ದ ಹಾಗೆ ಅವರಿಗೆ ತಂದೆ ಬಂದು ಪರಿವರ್ತನೆ ಮಾಡ್ತಾರೆ. ಅಂದ್ರೆ ಚೀಚಿ ಆಗಿರುವ ಆತ್ಮರನ್ನ ಬಾಬ್ರೂರೇ ಬಂದು ಪರಿವರ್ತನೆ ಮಾಡ್ತಾರೆ. ಪುನರಾವರ್ತನೆ ಆಗತ್ತೆ ಆತ್ಮನಲ್ಲಿ. ಪುನಃ ಆ ಲಕ್ಷಣಗಳು, ಗುಣಗಳು, ದೈವತ್ವ ಧಾರಣೆ ಆಗತ್ತೆ. ಮನುಷ್ಯರು ಹೇಗೆ ಗ್ಲಾನ್ಸ್ ಚೇಂಜ್ ಮಾಡಿಸ್ತಾರೆ, ಎಷ್ಟು ಖುಷಿ ಪಡ್ತಾರೆ. ನಿಮಗಂತೂ ಈಗ ತಂದೆ ಸಿಕ್ಕಿದ್ದಾರೆ, ನಿಮ್ಮ ಜೀವನ ರೂಪಿ ದೋಣಿಯೇ ಪಾರಾಗುವುದು. ತಿಳಿದುಕೊಳ್ಳುತ್ತಾರೆ, ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ ಅಂದಾಗ ನಮ್ಮನ್ನು ನಾವು ಎಷ್ಟು ಬೇಗ ಸುಧಾರಣೆ ಮಾಡಿಕೊಳ್ಳಬೇಕು. ಹಗಲು ರಾತ್ರಿ ಇದೇ ಖುಷಿ, ಇದೇ ಚಿಂತನೆ ಇರಬೇಕಾಗಿದೆ. ತಾವು ಮಾರ್ಷಲ್ ನೋಡಿ ತಮಗೆ ಯಾರು ದೊರೆತಿದ್ದಾರೆ. ಹಗಲು ರಾತ್ರಿ ಇದೇ ವಿಚಾರದಲ್ಲಿ ಇರಬೇಕು. ಯಾರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ, ತಂದೆಯನ್ನ ಗುರುತಿಸುತ್ತಾರೆ, ಅವರಂತೂ ಹೇಗೆ ಹಾರಲು ತೊಡಗುತ್ತಾರೆ. ಪುರುಷಾರ್ಥದಲ್ಲಿ ಬಹಳ ತೀವ್ರವಾಗಿ ಮುಂದುವರಿಯುತ್ತಾರೆ. ತಾವು ಮಕ್ಕಳು ಈಗ ಸಂಗಮ ಯುಗದಲ್ಲಿದ್ದೀರಾ, ಬಾಕಿ ಅವರೆಲ್ಲ ಆ ಕೆಸರಿನಲ್ಲೇ ಬಿದ್ದಿದ್ದಾರೆ. ಹೇಗೆ ಕೆಸರಿನ ದಡದಲ್ಲಿ ಅಂದ್ರೆ ಚರಂಡಿ ಅಕ್ಕಪಕ್ಕ ಗುಡಿಸಲುಗಳನ್ನ ಹಾಕೊಂಡು ಕುಳಿತಿರ್ತಾರೆ ಅಲ್ವಾ? ಎಷ್ಟು ಕೆಟ್ಟದಾಗಿ ಅಲ್ಲೆಲ್ಲ ಗಲೀಜಿರತ್ತೆ ಅಲ್ವಾ? ಇಲ್ಲಿ ಬೇಹದ್ದಿನ ಮಾತಾಗಿದೆ. ಈಗ ಆ ಕೆಸರಿನಿಂದ ಹೊರಬರುವ ಯುಕ್ತಿಗಳನ್ನ ಶಿವ ತಂದೆ ತಮಗೆ ತಿಳಿಸುತ್ತಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ತಾವು ತಿಳಿದುಕೊಂಡಿದ್ದೀರಾ ಅಲ್ವಾ? ಈ ಸಮಯದಲ್ಲಿ ತಾವು ಆತ್ಮ ಮತ್ತು ಶರೀರ ಎರಡೂ ಪತಿತವಾಗಿದೆ. ಈಗ ತಾವು ಆ ಕೆಸರಿನಿಂದ ಹೊರ ಬಂದಿದ್ದೀರಾ. ಯಾರೆಲ್ಲ ಹೊರ ಬಂದಿದ್ದೀರಾ ಅವರಲ್ಲಿ ಜ್ಞಾನದ ಪರಿಪಕ್ವತೆ ಇದೆ ಅಲ್ವಾ? ತಮಗೆ ತಂದೆ ಸಿಕ್ಕಿದ್ದಾರೆ, ಮತ್ತೇನ್ ಬೇಕಾಗಿದೆ? ಈ ನಶೆ ಯಾವಾಗ ಏರತ್ತೆ ಆಗ ನೀವು ಯಾರಿಗೆ ಬೇಕಾದರೂ ಈ ಜ್ಞಾನವನ್ನು ತಿಳಿಸಬಹುದು. ತಂದೆ ಬಂದಿದ್ದಾರೆ, ತಂದೆ ನಾವಾತ್ಮನನ್ನ ಪವಿತ್ರ ಮಾಡುತ್ತಿದ್ದಾರೆ. ಆತ್ಮ ಪವಿತ್ರ ಆಗುವುದರಿಂದ ಶರೀರವು ಫಸ್ಟ್ ಕ್ಲಾಸ್ ಆಗಿರುವುದು ಸಿಗುತ್ತದೆ. ಈಗ ತಾವು ಆತ್ಮ ಇಲ್ಲಿ ಕುಳಿತಿದ್ದೀರಾ, ಈ ಶರೀರದಲ್ಲಿ ಕುಳಿತಿದ್ದೀರಾ. ತಮೋ ಪ್ರಧಾನ ಪ್ರಪಂಚವಾಗಿದೆ. ಕೆಸರಿನಿಂದ ಹೊರಬಂದು ಕುಳಿತಿದ್ದೀರಾ. ವಿಚಾರ ಮಾಡಿ ನಾವೆಲ್ಲಿಂದ ಹೊರಬಂದಿದ್ದೇವೆ ಎಂದು. ತಂದೆ ಕೆಟ್ಟ ಚರಂಡಿಗಳಿಂದ ಹೊರ ತೆಗ್ದಿದ್ದಾರೆ. ಚರಂಡಿಗಳ ಮಧ್ಯದಿಂದ ಹೊರಗೆ ಬಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗತ್ತೆ. ಹಾಗೆ ಬಾಬ್ರೂರು ನಾವು ಮಕ್ಕಳನ್ನ ಆ ವಿಕಾರಗಳಿಂದ ಹೊರ ತೆಗ್ದಿದ್ದಾರೆ. ಈಗ ತಾವು ಆತ್ಮ ಸ್ವಚ್ಛವಾಗುತ್ತೀರಾ. ಇರುವಂತಹವರು ಸಹ ಫಸ್ಟ್ ಕ್ಲಾಸ್ ಮಹಲ್ ತಯಾರು ಮಾಡುತ್ತಾರೆ. ನವಾತ್ಮನಿಗೆ ತಂದೆ ಶೃಂಗಾರ ಮಾಡಿ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ. ಅಂತರಿಕದಲ್ಲಿ ಈ ರೀತಿ ಈ ರೀತಿ ವಿಚಾರ ತಾವು ಮಕ್ಕಳಿಗೆ ಬರಬೇಕು. ತಂದೆ ಎಷ್ಟು ನಶೆ ಏರಿಸುತ್ತಾರೆ, ತಾವೆಷ್ಟು ಶ್ರೇಷ್ಠರಾಗಿದ್ದೀರಿ, ಅನಂತರ ಕೆಳಗೆ ಬೀಳುತ್ತಾ ಬೀಳುತ್ತಾ ಕೆಳಗೆ ಬಿದ್ದಿದ್ದೀರಾ. ಹೊರದೇಶದಲ್ಲಿ ಯಾವಾಗಿದ್ರಿ ಅಂದ್ರೆ ಪರಮಧಾಮದಲ್ಲಿ ಯಾವಾಗಿದ್ರಿ ಅಥವಾ ಸತ್ಯಯುಗದಲ್ಲಿದ್ದಾಗ ಆತ್ಮ ಎಷ್ಟು ಶುದ್ಧವಾಗಿತ್ತು. ಪರಸ್ಪರದಲ್ಲಿ ಸೇರಿ ಬೇಗ ಬೇಗ ಹೊರದೇಶದಲ್ಲಿ ಹೋಗುವ ಉಪಾಯ ಮಾಡಬೇಕು. ಅಂದ್ರೆ ಮನೆಗೆ ವಾಪಸ್ ಪರಮಧಾಮಕ್ಕೆ ಹೋಗುವ ಉಪಾಯ ಮಾಡಬೇಕು. ತಂದೆಗಂತೂ ಆಶ್ಚರ್ಯವಾಗತ್ತೆ, ಮಕ್ಕಳಿಗೆ ಆ ಬುದ್ಧಿಯೇ ಇಲ್ಲ. ಬಾಬಾ ನಮ್ಮನ್ನು ಎಲ್ಲಿಂದ ಹೊರತೆಗೆದಿದ್ದಾರೆ? ಪಾಂಡವ ಸರ್ಕಾರ ಸ್ಥಾಪನೆ ಮಾಡುವವರು ತಂದೆಯಾಗಿದ್ದಾರೆ. ಭಾರತ ಏನು ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ಆತ್ಮನ ಮಾತಾಗಿದೆ. ಆತ್ಮನ ಮೇಲೆಯೇ ದಯೆ ಬರತ್ತೆ. ಏಕದಂ ತಮೋ ಪ್ರಧಾನ ಪ್ರಪಂಚದಲ್ಲಿ ಬಂದು ಆತ್ಮ ಕುಳಿತಿದೆ. ಅದಕ್ಕಾಗಿ ತಂದೆಯನ್ನ ನೆನಪು ಮಾಡುತ್ತೆ, ಬಾಬಾ ನಮ್ಮನ್ನು ಇಲ್ಲಿಂದ ಕರೆದುಕೊಂಡು ಹೋಗಿರಿ ಎಂದು. ಇಲ್ಲಿ ಕುಳಿತಿದ್ದೀರಾ ಅಂದಾಗ ತಮಗೆ ಈ ವಿಚಾರ ಬರಬೇಕು. ಆದ್ದರಿಂದ ಬಾಬಾ ಹೇಳುತ್ತಾರೆ, ತಾವು ಮಕ್ಕಳಿಗಾಗಿ ಫಸ್ಟ್ ಕ್ಲಾಸ್ ಯೂನಿವರ್ಸಿಟಿ ಬೇಕಾಗಿದೆ.
ಮಕ್ಕಳಿಗಾಗಿ ಫಸ್ಟ್ ಕ್ಲಾಸ್ ಯೂನಿವರ್ಸಿಟಿ ಮಾಡಿ, ಕಲ್ಪ ಕಲ್ಪವೂ ಇದು ತಯಾರಾಗುವುದು. ತಮ್ಮ ವಿಚಾರಗಳು ಬಹಳ ಆಲಿಶಾನಿರಬೇಕು. ಈಗಂತೂ ಆ ನಶೆ ಏರಿಲ್ಲ. ನಶೆ ಇತ್ತಂದರೆ ಗೊತ್ತಿಲ್ಲ ಏನ್ ಮಾಡಿ ತೋರಿಸ್ತಿದ್ರಿ. ಮಕ್ಕಳು ವಿಶ್ವವಿದ್ಯಾಲಯದ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಆ ರಾಯಲ್ಟಿಯ ನಶೆಯಲ್ಲಿ ಇರುವುದಿಲ್ಲ. ಮಾಯೆ ಅದನ್ನೆಲ್ಲ ಅದುಮಿಟ್ಟು ಕೂತ್ಕೊಂಡಿದೆ. ಬಾಬರವರು ತಿಳಿಸುತ್ತಾರೆ, ಮಕ್ಕಳೇ ತಮ್ಮ ಉಲ್ಟಾ ನಶೆಯನ್ನ ಏರಿಸಿಕೊಳ್ಳಬೇಡಿ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಕ್ವಾಲಿಫಿಕೇಶನ್ ನೋಡಿಕೊಳ್ಳಿ. ನಾವು ಹೇಗೆ ಓದುತ್ತಿದ್ದೇವೆ, ಏನು ಸಹಯೋಗ ಮಾಡುತ್ತಿದ್ದೇವೆ. ಕೇವಲ ಮಾತುಗಳ ಪಕೋಡ ತಿನ್ನಬೇಡಿ. ಏನು ಹೇಳುತ್ತೀರಾ ಅದನ್ನ ಮಾಡಿ, ಸುಳ್ಳು ಹೇಳಬೇಡಿ. ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿ. ಇವತ್ತು ಹೇಳ್ತೀರಾ ಇದನ್ನ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತ, ನಾಳೆ ಮೃತ್ಯು ಬಂತು ಅಂದ್ರೆ ಸಮಾಪ್ತಿ ಆಗ್ಬಿಡತ್ತೆ. ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ. ಅಲ್ಲೆಂದಿಗೂ ಅಕಾಲ ಮೃತ್ಯು ಬರುವುದಿಲ್ಲ. ಮೃತ್ಯು ಬರಲು ಸಾಧ್ಯವಿಲ್ಲ. ಅದಿರುವುದೇ ಸುಖಧಾಮ. ಸುಖಧಾಮದಲ್ಲಿ ಮೃತ್ಯು ಬರಲು ಆಜ್ಞೆಯೇ ಇಲ್ಲ. ರಾವಣ ರಾಜ್ಯ ಮತ್ತು ರಾಮರಾಜ್ಯದ ಅರ್ಥವನ್ನು ತಿಳಿದುಕೊಳ್ಳಬೇಕು. ಈಗ ತಮ್ಮ ಯುದ್ಧ ರಾವಣನ ಜೊತೆ. ದೇಹಾಭಿಮಾನವೂ ಸಹ ಚಮತ್ಕಾರ ಮಾಡುತ್ತೆ, ಬಿಲ್ಕುಲ್ ಪತಿತರನ್ನಾಗಿ ಮಾಡುತ್ತೆ. ದೇಹಿ ಅಭಿಮಾನಿ ಆಗುವುದರಿಂದ ಆತ್ಮ ಶುದ್ಧವಾಗುವುದು. ತಾವು ತಿಳಿದುಕೊಂಡಿದ್ದೀರಾ ಅಲ್ವಾ, ಅಲ್ಲಿ ಹೇಗೆ ನಮ್ಮ ಮಹಲ್ಲುಗಳು ನಿರ್ಮಾಣವಾಗತ್ತೆ. ಈಗ ತಾವಂತೂ ಸಂಗಮ ಯುಗದಲ್ಲಿ ಬಂದಿದ್ದೀರಾ, ನಂಬರ್ ವಾರಾಗಿ ಸುಧಾರಣೆ ಆಗುತ್ತಿದ್ದೀರಾ, ಯೋಗ್ಯರಾಗುತ್ತಿದ್ದೀರಾ. ತಾವಾತ್ಮ ಪತಿತವಾಗಿರುವ ಕಾರಣ ಶರೀರವು ಪತಿತ ಸಿಗುವುದು. ಈ ಪ್ರಪಂಚದಲ್ಲಿ ಸತ್ಯುಗದಲ್ಲಿ ಆತ್ಮ ಸತೋಪ್ರಧಾನ ಇರುವುದರಿಂದ ಶರೀರವು ಸತೋಪ್ರಧಾನವಾಗಿರುವುದು ಸಿಗುತ್ತದೆ. ಈಗ ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಲು. ನೆನಪಿನ ಜೊತೆಯಲ್ಲಿ ದೈವಿ ಗುಣಗಳು ಬೇಕು. ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ. ತಿಳಿದುಕೊಳ್ಳುತ್ತಾರೆ, ಬಾಬಾ ಬಂದಿದ್ದಾರೆ ನಮ್ಮನ್ನು ನರನಿಂದ ನಾರಾಯಣ ಮಾಡಲು. ಆದರೆ ಮಾಯೆ ಬಹಳ ಗುಪ್ತವಾಗಿ ದೊಡ್ಡ ಯುದ್ಧನೇ ಮಾಡತ್ತೆ. ನಿಮ್ಮ ಯುದ್ಧ ಗುಪ್ತವಾಗಿದೆ. ಆದ್ದರಿಂದ ತಮಗೆ ಅಹಿಂಸೆಯ ಸೈನಿಕರು ಅಂತ ಹೇಳಲಾಗುತ್ತೆ. ಹಿಂಸೆ ಮಾಡುವ ಸೈನಿಕರು ಅಲ್ಲ, ಅಹಿಂಸಾ ಸೈನಿಕರು. ಅಹಿಂಸೆ, ಹಿಂಸೆ ಮಾಡೋದಿಲ್ಲ. ನಿಮ್ಮ ಹೆಸರೇ ಆಗಿದೆ ಸೈನಿಕರು. ಎಲ್ಲರ ಹೆಸರು ಅವ್ರದ್ದೆಲ್ಲ ಸೈನಿಕರು ಯಾರಿದ್ದಾರೆ ಅವ್ರ ಹೆಸರು ರಿಜಿಸ್ಟರಲ್ಲಿ ಇರತ್ತೆ. ನಿಮ್ಮ ಈ ಗುರುತನ್ನ ಅವರು ಹಿಡಿದಿದ್ದಾರೆ. ನೀವೆಷ್ಟು ಗುಪ್ತವಾಗಿದ್ದೀರಾ, ಯಾರಿಗೂ ಗೊತ್ತೇ ಇಲ್ಲ. ನೀವು ವಿಶ್ವದ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಮಾಯೆಯನ್ನು ವಶಪಡಿಸಿಕೊಳ್ಳಲು ತಾವು ತಂದೆಯನ್ನು ನೆನಪು ಮಾಡುತ್ತೀರಾ, ಮತ್ತೆಯೂ ಮಾಯೆ ಮರೆಸುತ್ತದೆ. ಕಲ್ಪ ಕಲ್ಪವೂ ತಾವು ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ ಅಂದಾಗ ಅಹಿಂಸೆಯ ಸೈನಿಕರು ತಾವಾಗಿದ್ದೀರಾ, ತಂದೆಯನ್ನು ನೆನಪು ಮಾಡುತ್ತೀರಾ. ಇದರಲ್ಲಿ ಕೈಕಾಲುಗಳನ್ನ ಆಡಿಸುವ ಅವಶ್ಯಕತೆಯೇ ಇಲ್ಲ. ನೆನಪಿಗಾಗಿ ಯುಕ್ತಿಗಳನ್ನ ಬಾಬಾರವರು ಬಹಳಷ್ಟು ತಿಳಿಸುತ್ತಿದ್ದಾರೆ. ನಡೆಯುತ್ತಾ ತಿರುಗಾಡುತ್ತಾ ತಾವು ನೆನಪಿನ ಯಾತ್ರೆ ಮಾಡಿರಿ, ವಿದ್ಯಾಭ್ಯಾಸವನ್ನು ಮಾಡಿರಿ. ಈಗ ತಾವು ತಿಳಿದುಕೊಂಡಿದ್ದೀರಾ ನಾವು ಏನಾಗಿದ್ದೆವು, ಏನಾಗುತ್ತಿದ್ದೇವೆ. ಈಗ ಪುನಃ ತಂದೆ ನಮ್ಮನ್ನು ಏನನ್ನಾಗಿ ಮಾಡುತ್ತಿದ್ದಾರೆ. ಎಷ್ಟು ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ. ಎಲ್ಲೇ ಇದ್ದರೂ ತಂದೆಯನ್ನು ನೆನಪು ಮಾಡಿದಾಗ ಆತ್ಮನಲ್ಲಿ ಹಿಡಿದಿರುವಂತಹ ತುಕ್ಕು ಬಿಟ್ಟು ಹೋಗುವುದು. ಕಲ್ಪ ಕಲ್ಪವೂ ತಂದೆ ಈ ಯುಕ್ತಿಯನ್ನು ಕೊಡುತ್ತಿರುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಸತೋಪ್ರಧಾನರಾಗುತ್ತೀರಾ, ಬೇರೆ ಯಾವುದೇ ಬಂಧನ ಇಲ್ಲ. ಬಾತ್ರೂಮಲ್ಲೋದರೂ ಸಹ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಆತ್ಮನಿಗೆ ಹಿಡಿದಿರುವಂತಹ ಕೊಳಕು ಬಿಟ್ಟು ಹೋಗುವುದು. ಆತ್ಮನಿಗೆ ಯಾವುದೇ ತಿಲಕ ಇಡಬೇಕಾಗಿಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ಗುರುತುಗಳು. ಈ ಜ್ಞಾನ ಮಾರ್ಗದಲ್ಲಿ ಯಾವ ಅವಶ್ಯಕತೆಯೂ ಇಲ್ಲ, ಪಾಯಿ ಪೈಸೆಯ ಖರ್ಚು ಇಲ್ಲ. ಮನೆಯಲ್ಲಿ ಕುಳಿತಿದ್ದರೂ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಎಷ್ಟು ಸಹಜ. ಆ ಬಾಬಾ ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಗುರುವೂ ಆಗಿದ್ದಾರೆ ಶಿವ ತಂದೆ. ಮೊಟ್ಟ ಮೊದಲು ತಂದೆಯ ನೆನಪು, ಅನಂತರ ಶಿಕ್ಷಕನ ನೆನಪು, ನಂತರ ಗುರುವಿನ ನೆನಪು. ನಿಯಮವೇ ಈ ರೀತಿ ಹೇಳುತ್ತೆ. ಶಿಕ್ಷಕನನ್ನ ಅವಶ್ಯವಾಗಿ ನೆನಪು ಮಾಡಬೇಕು, ಅವರಿಂದ ವಿದ್ಯಾಭ್ಯಾಸದ ಆಸ್ತಿ ಸಿಗುವುದು. ನಂತರ ವಾನಪ್ರಸ್ಥ ಅವಸ್ಥೆಯಲ್ಲಿ ಗುರುಗಳು ದೊರೆಯುತ್ತಾರೆ. ಈ ತಂದೆಯಂತೂ ಹೋಲ್ಸೆಲ್ಲಾಗಿ ಎಲ್ಲ ಜ್ಞಾನವನ್ನು ಕೊಡುತ್ತಿದ್ದಾರೆ. ತಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಪದವಿಯನ್ನ ಹೋಲ್ಸೇಲಲ್ಲಿ ಕೊಡುತ್ತಿದ್ದಾರೆ. ಹೀಗೆ ವಿವಾಹದಲ್ಲಿ ಕನ್ಯೆಗೆ ಕೊಡ್ತಾರಲ್ವ, ವರದಕ್ಷಿಣೆಯನ್ನ ಗುಪ್ತವಾಗಿ ಕೊಡ್ತಾರಲ್ವ, ಶೋ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಹೇಳಲಾಗತ್ತೆ ಗುಪ್ತದಾನ ಎಂದು. ಶಿವತಂದೆಯೂ ಗುಪ್ತವಾಗಿದ್ದಾರೆ. ಇದರಲ್ಲಿ ಅಹಂಕಾರದ ಮಾತೇ ಇಲ್ಲ. ಕೆಲವರಿಗೆ ಅಹಂಕಾರ ಬರತ್ತೆ, ಎಲ್ಲರೂ ನೋಡ್ಬೇಕು ಅಂತ ಮಾಡ್ತಾರೆ, ಎಲ್ಲರೂ ನೋಡ್ಬೇಕು ಅಂತ ಅನ್ಕೊಳ್ತಾರೆ. ಸೊ ಇದೆಲ್ಲ ಗುಪ್ತ. ತಂದೆ ತಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನ ವರದಕ್ಷಿಣೆಯ ರೂಪದಲ್ಲಿ ಕೊಡುತ್ತಿದ್ದಾರೆ. ಎಷ್ಟು ಗುಪ್ತವಾಗಿ ತಮ್ಮ ಶೃಂಗಾರವಾಗುತ್ತಿದೆ, ಎಷ್ಟು ದೊಡ್ಡ ವರದಕ್ಷಿಣೆ ಸಿಗುತ್ತಿದೆ. ತಂದೆ ಹೇಗೆ ಯುಕ್ತಿಯಿಂದ ಕೊಡುತ್ತಿದ್ದಾರೆ, ಯಾರಿಗೂ ಗೊತ್ತೇ ಆಗುವುದಿಲ್ಲ.
ಈಗ ತಾವು ಬಡವರಾಗಿದ್ದೀರಾ, ಮುಂದಿನ ಜನ್ಮದಲ್ಲಿ ನಿಮ್ಮ ಬಾಯಲ್ಲಿ ಚಿನ್ನದ ಚಮಚ ಇರುವುದು. ತಾವು ಚಿನ್ನದ ಪ್ರಪಂಚದಲ್ಲಿ ಹೋಗುತ್ತೀರಾ, ಅಲ್ಲಿ ತಾವು ಎಲ್ಲವನ್ನ ಚಿನ್ನದ್ದೇ ಪಡೆದುಕೊಳ್ಳುತ್ತೀರಾ, ಅಲ್ಲೆಲ್ಲ ಚಿನ್ನದ್ದಿರತ್ತೆ. ಶ್ರೀಮಂತರ ಮಹಲುಗಳಲ್ಲಿ ಒಳ್ಳೆಯ ಚಿನ್ನವೇ ಜಡಿತವಾಗಿರತ್ತೆ. ವ್ಯತ್ಯಾಸ ಅಂತೂ ಅವಶ್ಯವಾಗಿ ಇರತ್ತೆ. ಇದು ಸಹ ಈಗ ತಾವು ತಿಳಿದುಕೊಂಡಿದ್ದೀರಾ. ಮಾಯೆ ಎಲ್ಲರನ್ನ ಉಲ್ಟಾ ನೇತಾಡಿಸುತ್ತಿದೆ. ಈಗ ತಂದೆ ಬಂದಿದ್ದಾರೆ ಅಂದಾಗ ಮಕ್ಕಳಲ್ಲಿ ಎಷ್ಟು ಉಮಂಗ, ಖುಷಿ, ನಶೆ ಇರಬೇಕು. ಆದರೆ ಮಾಯೆ ಮರೆಸುತ್ತದೆ. ತಂದೆಯ ಮಾರ್ಗದರ್ಶನವ ಅಥವಾ ಬ್ರಹ್ಮಬಾಬರವರ ಮಾರ್ಗದರ್ಶನವ, ಸಹೋದರರ ಮಾರ್ಗದರ್ಶನವ ಅಥವಾ ತಂದೆಯ ಮಾರ್ಗದರ್ಶನವ? ಇದರಲ್ಲಿ ಬಹಳಷ್ಟು ತಬ್ಬಿಬ್ಬಾಗುತ್ತಾರೆ. ತಂದೆ ಹೇಳುತ್ತಾರೆ, ಒಳ್ಳೆಯದು ಅಥವಾ ಕೆಟ್ಟದ್ದು ತಾವಂತೂ ತಂದೆಯ ಮಾರ್ಗದರ್ಶನವೆಂದು ತಿಳಿದುಕೊಳ್ಳಿ, ಅದರಂತೆ ನಡೆಯಿರಿ. ಏನಾದರೂ ತಪ್ಪಾಯಿತೆಂದರೆ ಅದನ್ನು ಸಹ ಶಿವತಂದೆ ಸರಿ ಮಾಡುತ್ತಾರೆ. ಅಂದ್ರೆ ಶಿವಬಾಬ್ರವ್ರ ಶ್ರೀಮತ ಬ್ರಹ್ಮಬಾಬಾ ಹೇಳಿದ್ರು ಕೂಡ ಅಕಸ್ಮಾತ್ ಏನಾದ್ರೂ ತಪ್ಪಾದ್ರೂ ಕೂಡ ಶಿವತಂದೆ ಅದನ್ನು ಸರಿಪಡಿಸುತ್ತಾರೆ. ಶಿವತಂದೆ ನಮ್ಗೆ ಇವ್ರ ಮೂಲಕ ಹೇಳಿಸ್ತಿದ್ದಾರೆ ಅಂತ ತಿಳ್ಕೊಂಡು ಅದರಂತೆ ನಡೆಯಿರಿ. ಅದರಲ್ಲಿ ಶಕ್ತಿ ಇರತ್ತೆ ಅಲ್ವಾ? ತಾವು ನೋಡ್ತೀರಾ ಹೇಗೆ ನಡೀತಾ ಇದ್ದಾರೆ, ಇವರ ತಲೆಯ ಮೇಲೆ ಯಾರು ಕುಳಿತಿದ್ದಾರೆ, ಏಕದಂ ಮಧ್ಯದಲ್ಲಿ ಕುಳಿತಿದ್ದಾರೆ. ಗುರುಗಳು ಮಧ್ಯದಲ್ಲಿ ಕೂರಿಸಿ ಕಳಿಸ್ಕೊಡ್ತಾರೆ ಅಲ್ವಾ? ಅಂದಾಗ ಪರಿಶ್ರಮ ಇವರು ಪಡಬೇಕಾಗುವುದು. ಬ್ರಹ್ಮ ಬಾಬರವರು ಸಹ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವುದರಲ್ಲಿ ಪುರುಷಾರ್ಥ ಮಾಡಬೇಕಾಗುವುದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತಾ ಭೋಜನವನ್ನು ತಯಾರು ಮಾಡಿ. ಶಿವ ತಂದೆಯ ನೆನಪಿನಲ್ಲಿ ಇದ್ದು ಮಾಡಿದ ಭೋಜನ ಬೇರೆ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಅಂದ್ರೆ ಎಲ್ಲರೂ ಹಂಗೆ ತಂದೆಯ ನೆನಪಲ್ಲಿದ್ದು ಮಾಡಲ್ಲ ಅಲ್ವಾ? ಪ್ರಸಾದ ಸಿಗೋದು ಅಂದ್ರೆ ಅದೃಷ್ಟದ ಮಾತು. ಬಾಬಾ ನೆನಪಲ್ಲಿದ್ದು ಅಡಿಗೆ ಏನ್ ತಯಾರಾಗಿರತ್ತೆ ಆ ಪ್ರಸಾದ ಸಿಗೋದು ತುಂಬಾ ಅದೃಷ್ಟ. ಈಗಿನ ಭೋಜನದ್ದೇ ಗಾಯನವಿದೆ. ಬ್ರಾಹ್ಮಣರು ಅವರು ಬಲೆ ಸ್ಮೃತಿ ಗಾಯನ ಮಾಡ್ತಾರೆ, ಆದ್ರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಏನು ಮಹಿಮೆ ಮಾಡುತ್ತಾರೆ ತಿಳಿದುಕೊಂಡಿಲ್ಲ, ಏನನ್ನು ಸಹ ಬರೀ ಮಹಿಮೆ ಮಾಡ್ತಾರೆ. ಇಷ್ಟಂತೂ ತಿಳಿಸ್ಲಾಗತ್ತೆ ರಿಲಿಜಿಯಸ್ ಮೈಂಡೆಡ್, ಧಾರ್ಮಿಕ ಮನಸ್ಥಿತಿ ಇರುವವರೆಂದು ಹೇಳಲಾಗತ್ತೆ. ಏಕೆಂದ್ರೆ ಪೂಜಾರಿಗಳಾಗಿರುತ್ತಾರೆ. ಅಲ್ಲಂತೂ ಧಾರ್ಮಿಕ ಮನಸ್ಥಿತಿ ಉಳ್ಳಂತಹ ಮಾತಿರುವುದಿಲ್ಲ, ಅಲ್ಲಿ ಭಕ್ತಿಯೇ ಇರುವುದಿಲ್ಲ ಸತ್ಯಯುಗದಲ್ಲಿ. ಇದು ಸಹ ಯಾರಿಗೂ ಗೊತ್ತಿಲ್ಲ ಭಕ್ತಿ ಏನಾಗಿರತ್ತೆ ಎಂದು. ಹೇಳಲಾಗತ್ತೆ ಜ್ಞಾನ, ಭಕ್ತಿ, ವೈರಾಗ್ಯ ಎಂದು. ಎಷ್ಟು ಫಸ್ಟ್ ಕ್ಲಾಸ್ ಅಕ್ಷರವಾಗಿದೆ. ಜ್ಞಾನ ದಿನ, ಭಕ್ತಿ ರಾತ್ರಿ. ಮತ್ತೆ ರಾತ್ರಿಯಿಂದ ವೈರಾಗ್ಯ ಬಂದು ದಿನದಲ್ಲಿ ಹೋಗುತ್ತೇವೆ.
ಎಷ್ಟು ಕ್ಲಿಯರ್ ಆಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ ಅಂದಾಗ ತಾವು ಪೆಟ್ಟು ತಿನ್ನುವ ಅವಶ್ಯಕತೆ ಇಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ. ಸೃಷ್ಟಿ ಚಕ್ರವನ್ನ ತಿಳಿದುಕೊಳ್ಳುವುದು ಎಷ್ಟು ಸಹಜವಾಗಿದೆ. ಬೀಜ ಮತ್ತು ವೃಕ್ಷವನ್ನು ನೆನಪು ಮಾಡಿರಿ. ಈಗ ಕಲಿಯುಗದ ಅಂತ್ಯವಾಗಿದೆ ಮತ್ತೆ ಸತ್ಯಯುಗ ಬರಲಿದೆ. ಈಗ ತಾವು ಸಂಗಮ ಯುಗದಲ್ಲಿ ಹೂಗಳಾಗುತ್ತಿದ್ದೀರಾ. ಆತ್ಮ ಸತೋ ಪ್ರಧಾನವಾಯಿತೆಂದರೆ ಮತ್ತು ಇರಲು ಸತೋ ಪ್ರಧಾನ ಮಹಲ್ ಸಿಗುವುದು, ಪ್ರಪಂಚವೇ ಹೊಸದಾಗುವುದು. ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ನಶೆ ಇರಬೇಕು. ನಾವು ಶ್ರೀಮತದಂತೆ ನಮ್ಮ ಸ್ವರ್ಗ ಸ್ಥಾಪನೆ ಮಾಡುತ್ತಿದ್ದೇವೆ. ವ್ಯರ್ಥ ಕೆಟ್ಟ ಮಾತುಗಳನ್ನು ಬಿಟ್ಟು ಬಹಳ ಉಲ್ಲಾಸದಲ್ಲಿ ಇರಬೇಕು. ಹ್ಮ್, ವ್ಯರ್ಥ ಕೊಳಕಿನ ಮಾತುಗಳನ್ನು ಬಿಟ್ಟು ಬಹಳ ಉಲ್ಲಾಸದಲ್ಲಿ ಇರಬೇಕು. ಎರಡನೇದು, ತಮ್ಮ ವಿಚಾರಗಳು ಬಹಳ ರಾಯಲ್ ಆಗಿ ಇಟ್ಟುಕೊಳ್ಳಬೇಕು. ಬಹಳ ಒಳ್ಳೆಯ ರಾಯಲ್ ಯೂನಿವರ್ಸಿಟಿ ಮತ್ತು ಆಸ್ಪತ್ರೆ ತೆರೆಯುವ ಪ್ರಬಂಧ ವ್ಯವಸ್ಥೆ ಮಾಡಬೇಕು. ತಂದೆಗೆ ಗುಪ್ತ ಸಹಯೋಗಿಗಳಾಗಿರಬೇಕು. ತಮ್ಮ ಪ್ರತ್ಯಕ್ಷತೆ ಮಾಡಬಾರದು. ವರದಾನ, ನಿಮಿತ್ತ ಯಾವುದೇ ಸೇವೆ ಮಾಡುತ್ತಾ ಬೇಹದ್ದಿನ ವೃತ್ತಿಯ ಮೂಲಕ ವೈಬ್ರೇಷನ್ಸ್ ಹರಡುವಂತಹ ಬೇಹದ್ದಿನ ಸೇವಾದಾರಿ ಆಗಿರಿ. ನಿಮಿತ್ತವಾಗಿ ಯಾವುದೇ ಸೇವೆ ಮಾಡುತ್ತಾ ಬೇಹದ್ದಿನ ವೃತ್ತಿಯ ಮೂಲಕ ವೈಬ್ರೇಷನ್ಸ್ ಹರಡಿಸುವಂತಹ ಬೇಹದ್ದಿನ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಈಗ ಬೇಹದ್ದು ಪರಿವರ್ತನೆಯ ಸೇವೆಯಲ್ಲಿ ತೀವ್ರಗತಿಯನ್ನು ತನ್ನಿ. ಈ ರೀತಿ ಇಲ್ಲ ತಾನೇ, ಮಾಡ್ತಿದ್ದೀವಿ ಬಿಡಿ, ಇಷ್ಟು ಬ್ಯುಸಿಯಾಗಿರ್ತೀವಿ, ಸಮಯನೇ ಸಿಗೋದಿಲ್ಲ, ಆ ರೀತಿ ಇಲ್ಲ ತಾನೇ. ಅದರ ನಿಮಿತ್ತವಾಗಿ ಯಾವುದೇ ಸೇವೆ ಮಾಡುತ್ತಾ ಬೇಹದ್ದಿನ ಸಹಯೋಗಿಗಳಾಗಬಹುದು. ಕೇವಲ ವೃತ್ತಿ ಬೇಹದ್ದಿನಲ್ಲಿ ಇದ್ದಾಗ ವೈಬ್ರೇಷನ್ಸ್ ಹರಡಿಸುತ್ತಾ ಇರುತ್ತೀರಾ. ಎಷ್ಟೆಷ್ಟು ಬೇಹದ್ದಿನಲ್ಲಿ ವ್ಯಸ್ತವಾಗಿರುತ್ತೀರಾ, ಏನು ಡ್ಯೂಟಿನೇ ಮಾಡ್ತಿರ್ತೀರಾ, ಅದು ಮತ್ತಷ್ಟು ಸಹಜವಾಗ್ಬಿಡತ್ತೆ. ಪ್ರತಿ ಸಂಕಲ್ಪ, ಪ್ರತಿ ಸೆಕೆಂಡು ಶ್ರೇಷ್ಠ ವೈಬ್ರೇಷನ್ಸ್ ಹರಡಿಸುವ ಸೇವೆ ಮಾಡುವುದೇ ಬೇಹದ್ದಿನ ಸೇವಾದಾರಿ ಆಗುವುದಾಗಿದೆ. ಸ್ಲೋಗನ್, ಶಿವ ತಂದೆಯ ಜೊತೆ ಕಂಬೈನ್ಡ್ ಆಗಿರುವಂತಹ ಶಿವಶಕ್ತಿಯರ ಶೃಂಗಾರವಾಗಿದೆ ಜ್ಞಾನದ ಅಸ್ತ್ರಶಸ್ತ್ರ. ಅವ್ಯಕ್ತ ಇಶಾರೆ: ಸಾಕ್ಷಿತನದ ರಾಖಿ ಸದಾ ಕಟ್ಟಿಕೊಂಡಿದ್ದಾಗ ಸರ್ವೀಸ್ನ ಸಫಲತೆ ಬಹಳ ಬೇಗ ಸಿಗುವುದು. ಈಗ ಯಾವ ಕರ್ತವ್ಯದಲ್ಲಿ ಒಂದು ತಿಂಗಳು ಇಡಿಸುತ್ತೆ, ಆ ಕರ್ತವ್ಯದಲ್ಲಿ ಒಂದು ಗಂಟೆಯೂ ಇಡಿಸುವುದಿಲ್ಲ. ಅಂದಾಗ ಹೀಗೆ ಬೇರೆಯವರಿಗೆ ಪವಿತ್ರತೆಯ ರಾಖಿಯನ್ನು ಕಟ್ಟುತ್ತೀರಾ, ಹಾಗೆ ಸ್ವಯಂಗೆ ಸಾಕ್ಷಿತನದ ರಾಖಿಯನ್ನು ಕಟ್ಟಿಕೊಳ್ಳಿ. ಎಷ್ಟೆಷ್ಟು ಸಾಕ್ಷಿಯಾಗಿರುತ್ತೀರಾ ಅಷ್ಟು ಸಾಕ್ಷಾತ್ಕಾರ ಮೂರ್ತಿ ಮತ್ತು ಸಾಕ್ಷಾತ್ ಮೂರ್ತಿ ಆಗುತ್ತೀರಾ. ಓಂ ಶಾಂತಿ.